ಕಾಡಾನೆ ದಾಳಿಗೆ ಕಾರ್ಮಿಕನೊಬ್ಬ ಬಲಿಯಾಗಿರುವ ದಾರುಣ ಘಟನೆ ಸಿದ್ದಾಪುರ ಬಳಿ ಗುರುವಾರ ನಡೆದಿದೆ. ಮಾಲ್ದಾರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಂಡಿ ನಿವಾಸಿ ಹಾಗೂ ಪಂಚಾಯಿತಿ ಮಾಜಿ ಸದಸ್ಯೆ ನಬೀಸಾ ಎಂಬುವರ ಪತಿ ಅರವತ್ತೆಂಟರ ಪ್ರಾಯದ ಲತೀಫ್ ಎಂಬುವರೇ ಮೃತ ದುರ್ದೈವಿ. ಲತೀಫ್ ಗುರುವಾರ ಪುಲಿಯೇರಿ ಗ್ರಾಮದ ಗೌರಿಬೆಟ್ಟ ಕಾಫಿ ತೋಟದಲ್ಲಿ ಕೆಲಸದಲ್ಲಿ ತಲ್ಲೀನರಾಗಿದ್ದರು. ಇದೇ ವೇಳೆ ತೋಟದೊಳಗೆ ಪ್ರತ್ಯಕ್ಷವಾದ ಒಂಟಿ ಸಲಗ ಲತೀಫ್ ಮೇಲೆ ದಾಳಿ ಮಾಡಿದೆ. ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಲತೀಫ್ ಅವರನ್ನು ಕೂಡಲೇ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸುವ ಪ್ರಯತ್ನ ನಡೆದಿತ್ತು. ಆದರೆ ಅಷ್ಟರಲ್ಲಾಗಲೇ ಲತೀಫ್ ಮೃತಪಟ್ಟಿದ್ದಾರೆ. ಸಿದ್ದಾಪುರ ಸುತ್ತಮುತ್ತ ಕಳೆದ ಹಲವು ಸಮಯಗಳಿಂದ ಕಾಡಾನೆಗಳ ಹಾವಳಿ ನಿತ್ಯನೂತನ ಎಂಬಂತಾಗಿದೆ. ಕೆಲವು ದಿನಗಳ ಹಿಂದೆ ಶಾಲಾ ವಾಹನವೊಂದರ ಮೇಲೆ ಆನೆ ದಾಳಿ ಮಾಡಲು ವಿಫಲ ಯತ್ನ ನಡೆಸಿತ್ತು. ಇದೇ ಆನೆ ಲತೀಫ್ ಮೇಲೆ ದಾಳಿ ನಡೆಸಿದೆ ಎಂದು ಜನರು ಆರೋಪಿಸಿದ್ದಾರೆ. ಅರಣ್ಯ ಇಲಾಖೆಯ ನಿರ್ಲಕ್ಷ್ಯವನ್ನು ಖಂಡಿಸಿದ ನಾಗರಿಕರು ಪುಂಡಾನೆಯನ್ನು ಸೆರೆ ಹಿಡಿಯುವಂತೆ ಒತ್ತಾಯಿಸಿದರು. ಸಿದ್ದಾಪುರ ಸಮುದಾಯ ಆರೋಗ್ಯ ಕೇಂದ್ರದ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಸ್ಥಳಕ್ಕೆ ಆಗಮಿಸಿದ ಎಸಿಎಫ್ ತಾಸೀನ್ ಬಾನು ತಕ್ಷಣದ ಪರಿಹಾರವಾಗಿ ಮೃತರ ಕುಟುಂಬಕ್ಕೆ ಐದು ಲಕ್ಷ ಮೌಲ್ಯದ ಚೆಕ್ ಹಸ್ತಾಂತರಿಸಿದರು. ಮರಣೋತ್ತರ ಪರೀಕ್ಷೆ ಬಳಿಕ ಉಳಿದ ಹದಿನೈದು ಲಕ್ಷ ನೀಡುವುದಾಗಿಯೂ ಹಾಗೂ ಪುಂಡಾನೆಯ ಸೆರೆಗೆ ಅನುಮತಿಗಾಗಿ ಪತ್ರ ಬರೆಯುವುದಾಗಿಯೂ ಅಧಿಕಾರಿಗಳು ತಿಳಿಸಿದ್ದಾರೆ.
ಆ, ಇವತ್ತು ಬೆಳಿಗ್ಗೆ ಆ, ಮಧ್ಯಾಹ್ನ ಒಂದು ಗಂಟೆಗೆ ಆ, ಆ, ಗೌರಿ ಎಸ್ಟೇಟಲ್ಲಿ, ಗೌರಿ ಬೆಟ್ಟ ಎಸ್ಟೇಟಲ್ಲಿ ಒಂದು ಕಾಡಾನೆಯಿಂದ ಆ, ಒಬ್ಬ ವರ್ಕರ್ ಹೆಸರು ಆ, ಅಬ್ದುಲ್ ಲತೀಫ್, ಆ, ಎಪ್ಪತ್ತೆರಡು ವರ್ಷ, ಅವರು ಸಾವು ಹೊಂದಿದ್ದಾರೆ. ಇದು ತುಂಬ ದುಃಖದವಾದ ನ- ಮಾಹಿತಿ ನಮಗೆ ಸಿಕ್ಕಿದೆ. ಅದಾದ ತಕ್ಷಣ ನಮ್ಮ ಕರ್ನಾ ಆ, ಅರಣ್ಯ ಇಲಾಖೆಯವರು ಎಲ್ಲರೂ ಇಲ್ಲಿಗೆ ಬಂದು, ಸ್ಪಾಟಿಗೆ ಬಂದು ಆ, ತಕ್ಷಣನೇ ಅವರಿಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ರು. ಬಟ್ ಆನ್ the ವೇಯಲ್ಲಿ ಅವ್ರ ಡೆತ್ ಆಗಿಬಿಟ್ಟಿದೆ. ಇದು ತುಂಬ ದುಃಖದವಾದ ಆ, ಸುದ್ದಿ ಇದೆ. ನಾವು ತಕ್ಷಣನೇ ಫೈವ್ ಲ್ಯಾಕ್ಸನ್ನು ಅವರಿಗೆ ಚೆಕ್ ಮೂಲಕ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಅ, ಪರಿಹಾರದ ಆ, ರೂಪದಲ್ಲಿ ಅದರ ಜೊತೆಗೆ ಫಿಫ್ಟೀನ್ ಲ್ಯಾಕ್ಸ್ ಏನು ಉಳಿ ಉಳಿಯುತ್ತೆ ಅದನ್ನು ನಾವು ಮೇಲಾಧಿಕಾರಿಗೆ ತಿಳಿ ತಿಳಿಸುತ್ತಾ ಅದು P M report P M report ಬಂದ ತಕ್ಷಣ ಅದನ್ನು ಅವರಿಗೆ ತಲುಪಿಸ್ತೀವಿ.
ಏನಿವತ್ತು ಕೊಡಗು ಜಿಲ್ಲೆ ಅಥವಾ ಈ ಪ್ರದೇಶದ ಒಳಗಡೆ ಆನೆ ದಾಳಿ ನಿರಂತರವಾಗಿ ನಡೀತಾ ಇದೆ. ತಿಂಗಳಿಗೆ ಒಂದೋ ಎರಡೋ ಸಾವುಗಳು ಸಂಭವಿಸ್ತಾನೆ ಇದ್ದಾವೆ. ಆದರೆ ಮನುಷ್ಯ ಜೀವಕ್ಕೆ ಯಾವುದೇ ರೀತಿಯಲ್ಲಿರ್ತಕ್ಕಂಥ ಬೆಲೆಯನ್ನು ಕೊಡಲಿಕ್ಕೆ ಇವತ್ತು ಸರ್ಕಾರಗಳು ತಯಾರಾಗ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು. ಎರಡೂ ಸರ್ಕಾರಗಳು ಕೂಡ ಅರಣ್ಯ ನೀತಿಯನ್ನು ಸರಿಯಾದ ರೀತಿಯಲ್ಲಿ ಪಾಲಿಸ್ತಾ ಇಲ್ಲ. ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಅರಣ್ಯ ನೀತಿಯನ್ನು ತರದೆ ಇವತ್ತು ಮನುಷ್ಯ ಜೀವವನ್ನು ಉಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಸರ್ಕಾರ ಕಾಡಿನಿಂದ ಆನೆಗಳು, ಕಾಡು ಪ್ರಾಣಿಗಳು ಇವತ್ತು ನಾಡಿಗೆ ಬರ್ತಾ ಇರತಕ್ಕಂಥದ್ದನ್ನು ತಡಿಲಿಕ್ಕೆ ಬೇಕಾಗಿರತಕ್ಕಂಥ ರೀತಿಯಲ್ಲಿ ಏನು ಕ್ರಮ ತಗೋಬೇಕು, ಆಹಾರ ಆ ಕಾಡು ಪ್ರಾಣಿಗಳಿಗೆ ಬೇಕಾಗಿರತಕ್ಕಂಥ ಕುಡಿಯುವ ನೀರು ಇರ್ಬೋದು ಅಥವಾ ಅದಕ್ಕೆ ಬೇಕಾಗಿರತಕ್ಕಂಥ ಮೇವುಗಳನ್ನು ಇವತ್ತು ಅರಣ್ಯದ ಒಳಗಡೆ ಹೆಚ್ಚು ಉತ್ಪಾದನೆ ಮಾಡಬೇಕಾಗಿರತಕ್ಕಂಥ ಕೆಲಸ ಏನು ಮಾಡಬೇಕು ಅದು ಮಾಡ್ತಾ ಇಲ್ಲ. ಮತ್ತು ಇವತ್ತು ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿಕೊಂಡು ಇವತ್ತು ಏನು ಕಂಬಿಯನ್ನು ಹಾಕ್ತಾ ಇದ್ದಾರೆ, ರೈಲ್ವೆ ಕಂಬಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಕೂಡ ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ರೈಲ್ವೆ ಕಂಬಿಗಳನ್ನು ಇವತ್ತು ಅಳವಡಿಸ್ತಾ ಇಲ್ಲ. ಆನೆ ಇವತ್ತು ರೈಲ್ವೆ ಕಂಬಿಯ ಮಧ್ಯದ ಒಳಗಡೆಯಿಂದ ನುಗ್ಗಿ ಊರೊಳಗಡೆ ಬರ್ತಾ ಇರತಕ್ಕಂಥ ಕೆಲಸ. ಅಂದರೆ ಇವತ್ತು ಅರಣ್ಯದ ರಕ್ಷಣೆಯ ಹೆಸರಿನ ಒಳಗಡೆ ಕೋಟಿಗಟ್ಟಲೆ ರೂಪಾಯಿ ಹಣವನ್ನು ವೆಚ್ಚ ಮಾಡ್ತಾ ಇದ್ದಾರೆ, ಅದು ಭ್ರಷ್ಟಾಚಾರವಾಗಿ ಹೋಗ್ತಾ ಇದೆ. ಇವತ್ತು ಅರಣ್ಯದ ಒಳಗಡೆಯಿಂದ ಬರತಕ್ಕಂಥ ಕಾಡು ಪ್ರಾಣಿಗಳನ್ನು ರಕ್ಷಣೆ, ಕಾಡು ಪ್ರಾಣಿಗಳಿಂದ ಮನುಷ್ಯ ಜೀವವನ್ನು ರಕ್ಷಣೆ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಮತ್ತು ಕಾಡು ಪ್ರಾಣಿಗಳಿಂದ ಕೃಷಿಕರ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾನೆ ಇದೆ. ಯಾವುದೇ ರೀತಿಯಲ್ಲಿರ್ತಕ್ಕಂಥ ಒಂದು ಪ್ರಯೋಜನ ಕಾಣ್ತಾ ಇಲ್ಲ. ಅದರಿಂದ ಅರಣ್ಯ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಎರಡು ಹೊಣೆಗಾರಿಕೆ ಇವತ್ತು ಇದೆ. ನಾವು ಹೇಳ್ತಾ ಇರತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ಪಾನ್ಸರ್ಡ್ ಮರ್ಡರ್ಗಳು ಇವತ್ತು ನಡೀತಾ ಇದೆ ಈ ಜಿಲ್ಲೆಯಲ್ಲಿ, ನಿರಂತರವಾಗಿರ್ತಕ್ಕಂಥ ಸಾವುಗಳು. ಇದಕ್ಕೆ ಹೊಣೆಗಾರಿಕೆ ಸರ್ಕಾರ. ಅಧಿಕಾರಿಗಳನ್ನು ಯಾರನ್ನೋ ನಾವು ಬೆರಳು ತೋರಿಸ್ಕೊಂಡು ಏನು ಪ್ರಯೋಜನ ಇಲ್ಲ. ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಇದನ್ನು ತಡೀಲಿಕ್ಕಿರತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡದಿದ್ರೆ.
ಲತೀಫ್ ಎಂಬುವವ್ರನ್ನ ಗೌರಿಪಟ್ಟ ಎಸ್ಟೇಟಲ್ಲಿ ಅವರು ಏನು ವಾಚ್ಮೆನ್ ಆಗಿ ಕ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಕಾಡಾನೆ ಒಂದು ಅವರನ್ನ ಅಟ್ಯಾಕ್ ಮಾಡಿ ಆ, ಸಾಯಿಸಿದೆ. ಆ, ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಜಿಲ್ಲೆಯಲ್ಲಿ ಸು ಸುಮಾರು ಇಪ್ಪತ್ತೆಂಟು ಮರಣಗಳು ಕಾಡಾನೆ ಹಾವಳಿಯಿಂದ, ಹುಲಿ ದಾಳಿಯಿಂದ ನಡೀತಾ ಇದೆ. ಬಟ್ ಸರ್ಕಾರ ಶಾಶ್ವತವಾದಂಥ ಏನು ಪರಿಹಾರ ಕಾಣಬೇಕು, ಶಾಶ್ವತವಾದ ಪರಿಹಾರ ಕಾಣ್ಕೊಳ್ಳೋಲ್ಲಿ ಸರ್ಕಾರ ಸಂಪೂರ್ಣವಾದ ವಿಫಲ ಆಗಿದೆ. ಯಾಕೆಂತಂದರೆ ಕಳೆದ ಹತ್ತಾರು ಹೋರಾಟಗಳ ಮೂಲಕ ಸರ್ಕಾರವನ್ನು ನಾವು ಎಚ್ಚರಿಕೆಗೊಳಿಸಿದ್ದೀವಿ, ದಯವಿಟ್ಟು ನೀವು ಇದಕ್ಕೆ ಕಾಡಾನೆ ಮತ್ತು ಹುಲಿ ದಾಳಿಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಬೇಕು. ಮತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಕಾಡಾನೆ ನಿರಂತರವಾಗಿ ತೊಂದರೆ ಕೊಡ್ತಾ ಇದೆ. ನಿನ್ನೆ ದಿನ ಶಾಲಾ ವಾಹನವನ್ನು ಅಟ್ಟಿಸ್ಕೊಂಡು ಬಂದಿರುವಂಥದ್ದು ಇದು ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ರು. ಅರಣ್ಯ ಇಲಾಖೆ ಆಗಲಿ ಸರ್ಕಾರ ಆಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ವಹಿಸದೆ ಜನಸಾಮಾನ್ಯರನ್ನ, ಕಾರ್ಮಿಕರನ್ನು ನಿರಂತರವಾಗಿ ಕೊಲ್ತಾ ಇದೆ. ಹಾಗಾಗಿ ಸರ್ಕಾರ ಇದಕ್ಕೆ ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಬರೀ ಪರಿಹಾರ ನೀವು ಹದಿನೈದು ಸಾವಿರ ಹದಿನೈದು ಲಕ್ಷ ಕೊಟ್ಟರೆ ಸಾಲದು, ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಸರ್ಕಾರ ಕಂಡುಕೊಳ್ಬೇಕು ಮತ್ತು ಈ ರೀತಿಯ ಘಟನೆಗಳು ಜಿಲ್ಲೆಯಲ್ಲಿ ಇನ್ನು ಮುಂದೆ ಆಗಬಾರ್ದು ಅಂತೇಳಿ.